ಅವ್ರೆ, ಯಾಕ್ರಿ ಭಯ ಪಡ್ತಿದ್ದೀರಾ?
ಭಯ ಏನಿಲ್ಲ ಸರ್.
ಭಯ ಏನಿಲ್ಲ. ಸಿಂಹ ಅವ್ರು ನೋಡಿ, ಸಿಂಹ ಸಿಂಹ ಕುಂದ್ರಣ ನಮ್ಮ ಹುಲಿಯೋದು. ಅಣ್ಣ, ಟ್ರೈಲರ್ ನೋಡೋದಲ್ಲ, ಏನ್ ಅನಿಸ್ತು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಟ್ರೈಲರ್ ನೋಡಿದಾಗ ಸ್ವಲ್ಪ ಹಾರರ್ ಐತ್ಲ, ಭಾಳ ಇತ್ತು.
ನನ್ನ ಮೇಲೆ ಆಣೆ ಇಟ್ಟೇಳು.
ಮಾ ನೋಡ್ತೀರಾ?
ಅವಾಗ ಅಷ್ಟೇ ನೋಡಿ.
ಅವಾಗ ಅವಾಗ. ಅಯ್ಯ ಅಣ್ಣ, ಅವಾಗ ಅವಾಗ ಅಲ್ಲ ಮಾರ, ಫೆಬ್ರವರಿ 28ಕ್ಕೆ ನಮ್ದು ಬರಕತ್ತದ, ನೋಡ್ತೀಯಲ್ಲ ಅಂತ.
ಟೈಮ್ ಸಿಕ್ಕರೆ ನೋಡ್ತೀನಿ, ಟೈಮ್ ಸಿಗ್ಲಿಕ್ಕೆ ಇಲ್ಲ.
ಟೈಮ್ ಮಾಡ್ಕೊಂಡು ನೋಡೋಣ.
ನೋಡ್ತೀನಿ ಸರ್.
ನೋಡ್ತಿಲ್ಲ? ಓಕೆ, ಯಾವ ಡೈಲಾಗ್ ಹೇಳ್ತಾರಣ್ಣ?
ನಿನ್ಗೆ ಯಾಕೆ ಆಮೇಲೆ?
ಏಯ್, ಅವಂಗೋಗಳು ಆ ಶಿವ ಮುಂದೆ ಕುಂತಿರೋ ನಂದಿ ಅಲ್ಲ ಅಂತ, ಆ ದುರ್ಗಿನ ಹೊತ್ಕೊಳ್ಳೋ ತಿರ್ಗೋ ಸೈನ್ ಮಾಡೋಣ ಅಂತ ಹೇಳು. ಅವಂಗಿರೋ ಪವರ್ನೆಲ್ಲ ಯೂಸ್ ಮಾಡ್ಲಿ, ಅವಂಗಿರೋ ಜನರೆಲ್ಲ ಯೂಸ್ ಮಾಡ್ಲಿ. ಎಲ್ಲಿ ಇಲ್ಲಿ ದಮ್ಮು ಅನ್ನೋದಿದ್ರೆ ಹತ್ತು ಸಕರ ಯೂಸ್ ಮಾಡ್ತೀನಿ ಸರಿ. I am ready to face. ಒಬ್ನೇ ಬರ್ತೀನಿ, ಏನಾಯ್ತು ಅಂತ ತಲೆ ಹತ್ತು ತೋರ್ಸಿದ್ರೆ ಎಲ್ಲ ಮುಗ್ಸ್ಕೊಂಡು ಹೋಗ್ತಾ ಇರ್ತೇನೆ. ಮಕ್ಕಳ ಸಿಂಪಲ್ ಆಗಿ ಮೂರು ಹೊಡೆದಕ್ಕೇ ಶೇಕ್ ಆಗಿದ್ರ, ಇನ್ನು ಸೀರಿಯಸ್ ಆಗಿ ಹೊಡೆದ್ರೆ ಸೀದಾ ಸುಡ್ಗಾಡೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಈ ನಮ್ಮ ಅಣ್ಣ ಬಂದ್ರೆ ಈ ಮೋಹ ಇರುತ್ತೆ.
ಏನ?
ಈ ನಮ್ಮ ಅಣ್ಣ ಬಂದ್ರೆ ಈ ಮೋಹ ಇರುತ್ತೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಒಂದ್ಸಲಿ ಜೋರಾದ ಚಪ್ಪಾಳೆ. ಸೊ thank you ಅಣ್ಣ.
ಭಾಳ ಇಂಟ್ರೆಸ್ಟಿಂಗ್ ಐತ್ರಿ ಮೂವಿ. ನನಗಂತೂ ಮಸ್ತ್ ಅನ್ಸೈತ್ ನೋಡ್ರಿ. ನಾನಂತೂ ರಿಯಲ್ ಈ ಮೂವಿ ನೋಡೇ ನೋಡ್ತೀನಿ.
ಹಾ, ಹೇಳ್ರಪ್ಪ.
ಏನಂತ ಅಂತ ಹೇಳ್ದೆ ಅಲ್ಲ, ಇರೋದಕ್ಕೆ ಐಶ್ವರ್ಯ ಸಂಪತ್ತು ಇಲ್ಲದೆ ಇರ್ಬೋದು.
ಮೊದಲನೇ ಜೋರಾದ ಚಪ್ಪಾಳೆ. ಈಗ ನಮ್ಮ ಕಿಚ್ಚ ಸುದೀಪ್ ಅವರು ಈಗ ಒಂದು ಡೈಲಾಗ್ ಹೇಳ್ತಾರೆ. ಈಗ ನಾನು ಒಂದು ಹೇಳ್ಕೊಡ್ತೀನಿ, ಹೇಳ್ತೇನಾ?
ಹಾಂ ಸರಿ.
ಓಕೆನಾ? ಈ ಕೈ ಹೇಳೋಣ, ಹೇಳೋಣ, ಭಯ ಪಡಬೇಡ. ಯಾಕಣ್ಣ, ಉತ್ತರ ಕರ್ನಾಟಕ ಜನ ಯಾಕೆ ಭಯ ಪಡ್ಬೇಕು? ಓಕೆ, ಈ ಕೈ ಕರ್ನಾಟಕದ ಆಸ್ತಿ.
ಈ ಕೈ ಕರ್ನಾಟಕದ ಆಸ್ತಿ.
ಅಣ್ಣ, ಮತ್ತೆ ಆ ಕೈ ಮಹಾರಾಷ್ಟ್ರದ? ಇದು ಕರ್ನಾಟಕ ತಾನೇ? ಓಕೆ ಅಣ್ಣ, ಬೇಡ ಬಿಡು. ಹಾ, ಓಕೆ. ಈ ಕೈ ಕರ್ನಾಟಕದ ಆಸ್ತಿ.
ಈ ಕೈ ಕರ್ನಾಟಕದ ಆಸ್ತಿ.
ಈ ಕೈಯಲ್ಲಿರೋ ಐದು ಬೆರಳು.
ಈ ಕೈಯಲ್ಲಿರೋ ಐದು ಬೆರಳು.
ಮತ್ತ ಆ ಕೈಯಲ್ಲಿ 10 ಬೆರಳು ಇದಾವ? ಐದು ತಾನೇ ಇರೋದು? ಓಕೆ, ಇರ್ಲಿ. ನೋಡ್ತಾ ಇದ್ರ ತುಂಬಾ ಸಂತೋಷ ಆಗ್ತಾ ಇದೆ. ಇವತ್ತು ಶ್ರೀ ಜಗದ್ಗುರು ಪಂಚಾಚಾರ್ಯ ಐಟಿಐ ಕಾಲೇಜಿಗೆ ಬಂದಿದ್ವಿ, ತುಂಬಾ ಸಂತೋಷ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ಶಿವನೇ ಶಂಭುಲಿಂಗ ಅಣ್ಣಯ್ಯ, ಇವತ್ತು ಶ್ರೀ ಜಗದ್ಗುರು ಪಂಚಾಚಾರ್ಯ ಐಟಿಐ ಕಾಲೇಜಿಗೆ ನಾವು ಬಂದಿದ್ದೀವಿ. ನಮ್ಮ ಅಪಾಯವಿದೆ ಎಚ್ಚರಿಕೆ ಸಿನಿಮಾ ತಂಡ ಬಂದಿದೆ. ಒಂದ್ಸಲಿ ಜೋರಾದ ಚಪ್ಪಾಳೆ ಕೊಡ್ರಣ್ಣ.
I like it, I like it, I like it. ಇವತ್ತು ಶ್ರೀ ಜಗದ್ಗುರು ಪಂಚಾಚಾರ್ಯ ITI ಕಾಲೇಜಿಗೆ ಬಂದಿದ್ವಿ. ಒಂದ್ಸಲಿ ಜೋರಾದ ಚಪ್ಪಾಳೆ ಬರ್ಲಾಡ. ಇವತ್ತು ಅಪಾಯವಿದೆ ಸಿನಿಮಾ ಇದೇ ಫೆಬ್ರವರಿ 28 ಬಿಡುಗಡೆ ಆಗ್ತಾ ಇದ್ರೆ ಎಲ್ಲರೂ ನೋಡ್ತೀರಲ್ಲ. ಫ್ಯೂಚರ್ ಇಲ್ದಿರೋ ದೇಶ, ನೇಚರ್ ಇಲ್ದಿರೋ ನಾಡು, ಟೀಚರ್ಸ್ ಇಲ್ದಿರೋ ಸ್ಕೂಲ್ಸ್, ಲೀಡರ್ಸ್ ಇಲ್ದಿರೋ ಪಾರ್ಟೀಸು, ಪ್ಲಾನಿಂಗ್ ಇಲ್ದಿರೋ ಫ್ಯಾಮಿಲೀಸು, ಒಬ್ಬೊಬ್ರು ಕಡೆ ಜನ ಮಕ್ಕಳು, ಅದರಲ್ಲಿ ಅರ್ಧ ಪೋಕು, ಇಲ್ಲ ಅರ್ಧ ತಿಗಳು. I don't like it ಕಾಂತ, I don't like it. ಅಯ್ಯೋ ಕಾಂತ, ಕೆರೆಯೋದ್ರಲ್ಲೂ ಹಿಡಿದು ಗೊತ್ತಾಗತ್ತ, ನೀವು ಕರ್ಕೊಂಡು ನೋಡಿ ಗೊತ್ತಾಗುತ್ತೆ. Thank you so much. ಒಂದ್ಸಲಿ ಜೋರಾದ ಚಪ್ಪಾಳೆ ಬರಲಿ.
ಈಗಿನ ಬಂದರ ಇವನವನ ಮಳಿ ಬೆಳೆ ಯಾರು ಬಾಯಿಗೆ ಬರೋದಿಲ್ಲ. ಬಂದಗಲನ್ನು ಚಾಲೂನ ಫೈಟಿಂಗ. 90 90 ಅಂತ ನಾಯಕುನಿ ಆದಂಗ ಆಗ್ಬಿಟ್ಟಿರ್ತೀವಿ. ಎದ್ದು ಹೊರಗೆ ಹೋಗ್ಬಿಟ್ಟಿರ್ತೀವಿ, ಇಸ್ಪೆಟ್ ಮೇಳ ಅಂತ ಬಿಟ್ಟಿರ್ತೀವಿ. ನೀ ಸೀದಾ ಹೊರಗಂದ್ರೆ ಎಳ್ಕಾತಾರ, ಒಳಗಂದ್ರೆ ಎಳ್ಕಾತಾರ. ಸೀರೆ ಬಿಡಿ ಅವು ತಗೊಂಡ್ ಮನೆಗೆ ಹೋಗೋದ್ರೊಳಗ ನಮ್ಮ ಸೆಟ್ಗಳು ಹಿಂಗಿದ್ದಾಗಿರ್ತವ. ನಮ್ಮ ಸಿನಿಮಾ ಪ್ರಮೋಷನ್ ಬಂದ್ವಿ. ನಮ್ಮ ಸಿನಿಮಾ ಹೆಸರು ಹೇಳ್ರಪ್ಪ ನೋಡುಮ. ಅಬಾ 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 ಅಬಾ, ಏನು ಶಾಣೆರದಿರೋ ಮರೆ. ಆಯ್ತು, ನಮ್ಮ ಟೈಮ್ ಆಗಿದೆ, ನಾವು ಹೋಯ್ತೀವಿ, ಬರ್ರ, ಬಾಯ್ ಬಾಯ್.
ಇದು ಆಕ್ಚುಲಿ ಚೆನ್ನಾಗಿರೋ.
ಓ ಐತೆ ಲಗಡಿ ಬಗಡಿ ಜುಂಬಾ ಟಚಿಂಗ್ ಟಚಿಂಗ್.
ಓಕೆ.
ಖುಷಿ ಆಗ್ತಾ ಇದೆನಾ? ಎಷ್ಟು ಖುಷಿ ಆಗ್ತಿದೆ? ಓ, ತುಂಬಾ ಖುಷಿ ಆಗ್ತಿದೆ. ಬನ್ನಿ, ಅವ್ರಿಗೆ ಒಂದು ಗಿಫ್ಟ್ ಕೊಡು. ಓ ಮೈ ಗಾಡ್, ನಿಮ್ಗಳು ಮುಂದೆ ತಗೊಳ್ಳಿ ಹೋಗಿ. ಅಲ್ಲ, ಎಷ್ಟು ಖುಷಿ ನಿಮ್ಗೆ? ತುಂಬಾ ಖುಷಿ. ಓ ಪಾಪ, ಅವರು ತುಂಬಾ ಖುಷಿಗೆ ನಮ್ ಟೀಮ್ ಹೇಳಕ್ ಆಗ್ತಿಲ್ಲ. ಸೊ ಹೇಳಕ್ ಆಗದೆ ಇರುವಂತ ಖುಷಿ ಅವ್ರು ನೋಡ್ತಾ ಇದಾರೆ. ಬನ್ನಿ, ಗಿಫ್ಟ್ ಕೊಟ್ಬಿಡೋಣ, ಯಾಕೆ ತಡ ಮಾಡ್ತೀರಾ? ತಗೊಳ್ಳಿ. ಏನದು ಹಿಂಗ್ ಮಾಡ್ತಿದ್ದೀರಲ್ಲ ಹಿಂಗ? ತಗೊಳ್ಳಿ. ಓಕೆ.
ಜಾಸ್ತಿ.
ಕರ್ನಾಟಕದ ಆಸ್ತಿ.
ಮತ್ತೆ ಈ ಕೈ ಮಹಾರಾಷ್ಟ್ರದಲ್ಲ.
ಮತ್ತೆ ಅದು ಕರ್ನಾಟಕದಲ್ಲಿ ಎರಡು ಕೈ ಮಾಡ್ಬೇಕು ನೀವು. ನಾನ್ ಸುಮ್ನೆ ಮೈಕ್ ಹಿಡಿದಿದ್ದಲ್ಲ ಒಂದಲ್ಲಿ. ಹಾ, ಈ ಕೈ ಕರ್ನಾಟಕದ ಆಸ್ತಿ. ಈ ಕೈಯಲ್ಲಿರೋ ಐದು ಬೆರಳು,
ಈ ಕೈಯಲ್ಲಿರೋ ಐದು ಬೆರಳು.
ಮತ್ತೆ ಈ ಕೈಯಲ್ಲಿ ನಾನು ಹತ್ತಿದವ. ಮತ್ತೆ ಅದ್ಯಾಕಮ್ಮ ಹಿಂದಿಡಿದ? ಟೀಚರ್ ನೋಡಿದ್ರೆ ನಿಮ್ಗೆ ಏನ್ ಅನಿಸ್ತಕ್ಕ?
ತುಂಬಾ ಚೆನ್ನಾಗಿ ಬರುತ್ತೆ ಅನ್ನಿಸ್ತಿದೆ.
ಸೊ ನೀವು ಅಣ್ಣಯ್ಯ ಧಾರಾವಾಹಿ ನೋಡ್ತೀರಕ್ಕ? ನೋಡ್ತೀರಾ? ಅಣ್ಣಯ್ಯ ಧಾರಾವಾಹಿ ಯಾರು ಹೀರೋ ಹೆಸರು ಗೊತ್ತಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಶಿವು ಅವರು. ಸೊ ಅಲ್ಲಿ ಕ್ಯಾರೆಕ್ಟರ್ ಶಿವು ಅಂತ ಹೇಳಿ. ಸರ್ ರಿಯಲ್ ನೇಮು ವಿಕಾಸ್ ಉತ್ತಯ್ಯ ಅಂತ ಹೇಳಿ ಅಕ್ಕ. ಇದ್ರಲ್ಲಿ ರಾಧಾ ಭಗವತಿ ನಟಿಯಾಗಿ ಅಭಿನಯವನ್ನು ಮಾಡಿದ್ರೆ, ಸೀರಿಯಲ್ ದಲ್ಲಿ ನಮ್ಮ ಶಿವು ಅವ್ರನ್ನ ನೋಡ್ತಿದ್ರಿ, ಇವತ್ತು ಸಿನಿಮಾದಲ್ಲಿ ನೋಡ್ತೀರಾ. ಯಾವಾಗ ರಿಲೀಸ್ ಹೇಳಿ ನಮ್ಮ ಸಿನಿಮಾ?
28 ಫೆಬ್ರವರಿ.
ಈ ರೇಂಜ್ ಜೋಶಲ್ಲಿ ಹೇಳ್ತಿದ್ರೆ ಅಂದ್ರೆ ನೀವು ಸಿನಿಮಾ ನೋಡೇ ನೋಡ್ತೀರಲ್ಲ ಅಕ್ಕ. ಸೊ ಹಾರರಿಗೆ ಅಂತ ಹೇಳಿದ್ರು. ಬನ್ನಿ, ಇಲ್ಲೂ ನಮ್ಮ ಐಕ್ಳುಗಳಿದ್ದಾರೆ. ಯಾರಪ್ಪ ಏನು ನಾವೇನು ಹುಡುಗಿ ತೋರ್ಸಕ್ ಬಂದಿದ್ದಾನಪ್ಪ, ಮದುವೆ ಮಾಡ್ತಿದೀವ, ಬರ್ರಿ. ಯಾಕೆ? ಓ, ಬನ್ನಿ ಬನ್ನಿಯಪ್ಪ, ನಿಮಗ್ ಮಾತಾಡಕ್ ಬಂದ್ರೆ ದೂರ ಹೋಗ್ತೀರಾ, ಬನ್ನಿ. I like it, I like it. ಇವತ್ತು ಫೆಬ್ರವರಿ 28ಕ್ಕೆ ನಿಮ್ಮ ನೆಚ್ಚಿನ ಚಿತ್ರಮಂದಿರದಲ್ಲಿ ನಮ್ಮ ಯಶಸ್ವಿನಿ ಕ್ರಿಯೇಷನ್ ಸಿನಿಮಾ ಬರ್ತಾ ಇದೆ. ಯಾವ್ದು ಹೇಳಿ?
I like it, I like it.
ಈ ಕೈ ನಾನು ಹೇಳ್ತೀನಿ, ಆಮೇಲೆ ಹೇಳ್ಬೇಕು ನೀವೆಲ್ಲ. ಅಡ್ವಾನ್ಸ್ ಆಗಿ ಹೇಳ್ತಾರೆ ಇವರು, ಅಡ್ವಾನ್ಸ್ ಎಲ್ಲ ಹೇಳ್ಬಾರ್ದು, ಓಕೆನಾ? ಈ ಕೈ ಕರ್ನಾಟಕದ ಆಸ್ತಿ. ಮತ್ತೆ ಈ ಕೈ ಏನ್ ಮಹಾರಾಷ್ಟ್ರದ? ಒಳ್ಳೆ ಈ ಕೈ. ಹ್ಞೂ, ಮತ್ತೆ ಹಂಗೇಳಿ ಒಂದೇ ಕೈ ತೋರಿಸಿ, ಎರಡು ಕೈ ತೋರಿಸ್ಬೇಕಿತ್ತು.
ವಾ, ತೋರ್ಸೋದ್ರಿ, ಆ ಕಡೆ ನೋಡಿದ್ರಿ ನಾವು.
ಹೇಳಿ, ಈ ಕೈ ಕರ್ನಾಟಕದ ಆಸ್ತಿ. ಈ ಕೈಯಲ್ಲಿರೋ ಐದು ಬೆರಳು.
ವಾ, ಫುಲ್.
ಏಯ್. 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 ಏಯ್.